ಇಂತೂ ಮಳೆ ಜೋರಾಯ್ತು. ಇಲ್ಲೊಂದು ಬಾವಿ ಇದೆ ಆಯ್ತಾ, ಒಳಗಡೆ ಬಿಡಲ್ಲ, ಲಾಕ್ ಮಾಡಿದ್ದಾರೆ. ಈ ಅಪ್ಪ ಬ್ರೋ, ಇದು ಬೇಡ ಬ್ರೋ, ಫುಲ್ ಶೇಕ್ ಆಗ್ತಿದೆ. ಹಾಯ್, ನಮಸ್ತೆ, ಸರ್ವರಿಗೂ ಸ್ವಾಗತ ಸುಸ್ವಾಗತ. ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ನನ್ನ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಜಾಸ್ತಿ ದಿನದಿಂದ ಅನ್ಕೋತಿದ್ದೆ ಆ್ಯಕ್ಚುಲಿ ಟ್ರಿಪ್ ಹೋಗೋಣ ಹೋಗೋಣ ಅಂತ. ಆ್ಯಕ್ಚುಲಿ ಸಮಯನೂ ಕೂಡಿ ಬಂದಿರಲಿಲ್ಲ ಮತ್ತು ಪರಿಸ್ಥಿತಿನೂ ಸರಿ ಇರಲಿಲ್ಲ. ಇದರಿಂದ ನೋಡಿದ್ರಲ್ಲ ಡಿಸ್ಟರ್ಬೆನ್ಸ್, ಇದರಿಂದ ನೋಡಿದ್ರಲ್ಲ ವೀಡಿಯೋದಲ್ಲಿ, ಆ್ಯಕ್ಚುಲಿ ಅದು ನಿನ್ನೆದು. ನಿನ್ನೆ ಪಿ ಜಿಯಲ್ಲೆಲ್ಲ ಸ್ವಲ್ಪ ಜನ ಹೆಲ್ಪ್ ಮಾಡಿದ್ರು ಲಗೇಜ್ ಕಟ್ಟೋಕ್ಕೆ. ಅಲ್ಲಿಂದ ಆಮೇಲೆ ಆ್ಯಕ್ಚುಲಿ ಚನ್ನಪಟ್ಟಣಕ್ಕೆ ಬರ್ಬೇಕಂತ ಇದ್ದೆ. ಆಮೇಲೆ ಹೆವಿ ಮಳೆ ಗುರು, ಹೆವಿ ಅಂದರೆ ಹೆವಿ ಮಳೆ ಹೊಡಿತು. ಆಮೇಲೆ ಮತ್ತು ಒನ್ ಅವರ್ ನಿಂತೆ, ಆಮೇಲೆ ಗೊತ್ತಾಯ್ತು ಇದು ಮಳೆ ನಾನು ಬಿಡಲ್ಲ ಅಂತ. ಆಮೇಲೆ ಮತ್ತೆ rain ಕವರ್ ಹಾಕ್ಕೊಂಡು ಹಂಗೆ ಬೈಕಲ್ಲಿ ಬಂದೆ. ನಿನ್ನೆ ಬಂದು ಬೈಕಲ್ಲಿ ಬಂದು ನನ್ನ ಫ್ರೆಂಡ್ ಮನೆಯಲ್ಲಿ ಸ್ಟೇ ಮಾಡಿದ್ದೆ. ಅವನು ನನ್ನ ಪರಿಚಯ ಇರೋದೆ ನನ್ನ ಫ್ರೆಂಡ್, ಅವನು ಪ್ರಜ್ವಲ್ ಅಂತ. ಅವನ ಮನೇಲಿ ಸ್ಟೇ ಮಾಡಿದೆ. ಮತ್ತು ಇವಾಗ ಮಾರ್ನಿಂಗ್ ಮೂರುವರೆಗೇನೋ ಆಗಿತ್ತು, ಎದ್ದು ನಾವು ಇವಾಗ ಹೋಗ್ತಾ ಇದ್ದೀವಿ ಕುದುರೆಮುಖದ ಕಡೆ. ಇವಾಗ ನಾವು ಹಾಸನ್ ರೋಡಲ್ಲಿದ್ದೀವಿ. ಇಲ್ಲಿದೆ ನೋಡಿ ಜಾರ್ವಿಸ್, ಇದೇ ನನ್ನ ಬೈಕು. ಆಮೇಲೆ ಹಂಗೆ ಆನ್ the way ನಮ್ಮ ಫ್ರೆಂಡ್ಸ್ ಪರಿಚಯ ಆದರು. ಇದೇ ಪ್ರಜ್ವಲ್ ಒಂದು xpulse, ಮತ್ತು ಇದು ಅವ್ರ ಫ್ರೆಂಡ್ಸ್ ಒಂದು ಸ್ಕೂಟಿ ಇಷ್ಟಿದೆ. ಮತ್ತು ಮುಂದೆ ವಿಡಿಯೋದಲ್ಲಿ ನೋಡ್ತೀರಾ ಹೆಂಗಿರುತ್ತೆ ಟ್ರಿಪ್ಪು ಅಂತ. ನಾವು ಇವಾಗ ಹಾಸನಲ್ಲಿದ್ದೀವಿ. ಹಾಸನಲ್ಲಿ ಇದು ಸ್ಟೇಡಿಯಂ ರೋಡ್ ಅಂತ. ಸ್ಟೇಡಿಯಂ ರೋಡ್ ಹತ್ರ ಇಲ್ಲೊಂದಿದೆ ಫುಲ್ ಫುಡ್ ಫುಡ್ ಸ್ಟ್ರೀಟ್ ಇದೆ. ಆ್ಯಕ್ಚುಲಿ ಇಲ್ಲೆಲ್ಲ ಟಿಫಿನ್ ಎಲ್ಲ ಚೆನ್ನಾಗಿರುತ್ತಂತೆ. ಈವ್ನಿಂಗ್ ಮೇಲೆ ಬಂದರೆ ಹೆವಿ ಫುಲ್ ರಶ್ ಅಂತ ಹೇಳಿದರು. ನಾವು ಇವಾಗ ಟಿಫಿನ್ಗೆ ರೈಸ್ ಬಾತ್ ಮತ್ತು ವಡೆ ತೊಗೊಂಡಿದ್ವಿ, ಚೆನ್ನಾಗಿದೆ. Hi, okay, bye.
Okay, bye.
ಹ್ಞೂ, thanks.
Nice to meet you.
ಅಂತೂ ಇಂತೂ ಮಳೆ ಜೋರಾಯ್ತು. ಆ್ಯಕ್ಚುಲಿ ಇದಕ್ಕೋಸ್ಕರನೇ ಬಂದಿದ್ದು ನಾನು ಬೆಂಗಳೂರಿಂದ ಇಷ್ಟು ದೂರ. ಇನ್ನೂ ಹೋಗೇ ಇಲ್ಲ, ಆಲ್ರೆಡಿ ತಾಟ್ ಹುಡ್ಕೊಂಡ್ಬಿಟ್ಟಿದೆ. ನೋಡ್ ಗುರು ಹೆಂಗಿದೆ, ಈ ಥರ ಒಂದು ಸ್ಕೂಲ್ ಇದ್ದರೆ ನಾನು ರಜಾನೇ ಹಾಕ್ತಿರ್ಲಿಲ್ಲಪ್ಪ. ನಾನು ಡೈಲಿ ಬರ್ತಿದ್ದೆ, ಬಟ್ ಚಡ್ಡಿ ಒಣಗ್ತಿರ್ಲಿಲ್ಲ ಅನ್ಸುತ್ತೆ, ಬಟ್ ಡೈಲಿ ಅಂತೂ ಪಕ್ಕ ಬರ್ತಿದ್ದೆ. ಸೈಕಿದೆ ಅಲ್ಲ ಈ ಥರ ಮಳೆಯಲ್ಲಿ ಒಂದು monsoon ರೈಡ್ ಹೊಡೆದ್ರೇ ಒಂಥರ ಮನಸ್ಸಿಗೆ ಖುಷಿ ಗುರು. ನಾವು ಹೋಗೋ ದಾರಿಯಲ್ಲಿ ದೇವರ ಮನೆ ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಇದೆ. ಹಂಗೆ ಒಂದು ಭೇಟಿ ಕೊಟ್ಬಿಡೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ನೋಡಪ್ಪ ಹೆಂಗಿದೆ, ಇದಕ್ಕಿಂತ ಏನು ಬೇಕು? ಹಾಂ ಹಾಂ
ಸುಮ್ಮನಿರೀಗ.
ನೋಡಿದ್ ನಾನು
ಸುಮ್ಮನಿರು ಸುಮ್ಮನಿರು.
ಬ್ರೋ, ನೋಡಿದ್ನಂತ ಹೇಳಿದ್ನಲ್ಲ ಅವರು. ಸೈಕ್ ಸೈಕ್, ನಾವು ಓದಲ್ಲೆಲ್ಲ ಸೈಕ್ ಸೈಕ್.
ಲೋ ಲೋಕಿ, ಇಲ್ಲಿಂದ ಆಟ ಶುರು, ಹೆಂಗಿರ್ತದ ಮಜಾ ಮೇಲೆ.
ಲೋ ಹತ್ತ ಬೇಗ.
ಯಾಕೋ
ಯಾವ ಕಡೆ?
ಲೋ ಕಚ್ಕೋತದ ಅಲ್ಲಿ.
ಏ ಫುಲ್ಲು ಗಲೀಜು ಎಲ್ಲ. ಅಂತೂ ಇಂತೂ heaven ಗೆ ಪಾದಾರ್ಪಣೆ ಮಾಡಿ ಆಯ್ತು. ನಿಜ ದೇವ್ರ ಮನೆಯಪ್ಪ ಇದಂತೂ. ಲಿಟ್ರಲ್ಲಿ ಆ ಬೈಕು ಕಾಣ್ತಿಲ್ಲ ಆ್ಯಕ್ಚುಲಿ ನನಗೆ ನೀಟಾಗಿ, ನಿಮ್ಮ ಕ್ಯಾಮ್ರಾದಲ್ಲಿ ಗೊತ್ತಿಲ್ಲ ಕಾಣ್ತಿದೆಯೋ ಇಲ್ವಾ ಅಂತ, ಬಟ್ ಅಷ್ಟೊಂದು ಫಾಗ್ ಇದೆ ಇಲ್ಲಿ.
ನೋಡಪ್ಪ, ಇದಕ್ಕಿಂತ ಏನು ಬೇಕು ಬೇರೆ? ಹಾಂ, ಲಿಟ್ರಲಿ ಸ್ವರ್ಗ. ಓ, ಇದು ಮೋಸ್ಟ್ಲಿ ಕಾಡು ಕೋಳಿ ಅನ್ಸುತ್ತೆ ಇದು. ಓ, ಇದೇ ದೇವರ ಮನೆ. ಈ ಕಡೆ ಹೋದ್ರೆ ಗುತ್ತಿ, ಇದೇ ಬಣಕಲ್. ಓಕೆ, ನಮ್ಮ ಬಾಯ್ಸ್ ನೋಡೋದೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ಇದೇ ದೇವರ ಮನೆ. ವಾವ್, ಫುಲ್ ಸೈಕಾಗಿದೆ. ಏನು ಮನೆನೇ ಕಾಣ್ತಿಲ್ಲ. ಬೈಕ್ ಬಂತಪ್ಪ ಭಯಲ್ಲಲ್ಲ. ಮೋಸ್ಟ್ಲಿ ಅವ್ರು ಯಾರೋ ಕಪಲ್ಸ್ ಅನ್ಸುತ್ತೆ. ಯಾಕಪ್ಪ ಹೊಟ್ಟೆ ಉರಿಸ್ತೀರ ನಮ್ಮಂಥವ್ರಿಗೆ? ಹ್ಞೂ, ನಾವು ಚೆನ್ನಾಗಿರೋದು ಇಷ್ಟ ಇಲ್ವಾ ನಿಮಗೆ?
ಇಲ್ಲ, ಚಾನ್ಸೇ ಇಲ್ಲ.
ಹುಡುಗಿ ಬೇಡ ಬಿಡು ಗುರು, ಬೈಕ್ ಇದೆ ಸಾಕು, ಯಾವತ್ತೂ ಜೊತೆಗೆ ಇರುತ್ತೆ
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಅಲ್ವಾ ನಾಯಿ? ಹೌದಾ ಅಲ್ವಾ? ಪಾಪ ಅದು ಎಣ್ಣೆ. ಸಾರಿ ಓಯ್, ತಿನ್ನೋಕ್ಕೇನೂ ಇಲ್ಲ ನನ್ನ ಕಡೆ, ನಾನೇ ಅಬ್ಬೆ ಪರಿಯಾಗಿದ್ದೀನಿ ನಿನ್ನ ಥರ. ಬೈಕೋಬೇಡ, ಓಕೆನಾ? ಹಾಯ್ ಮಾಡು. ಹಾಯ್, thanks thanks ಕೊಡಲೇ. ಸಾರಿ, ಹುಡುಗಿ ಅಲ್ಲ ಮಗ, ಮಾತು ಕೇಳಲ್ಲ. ಹೂ, ತಿನ್ನೋಕ್ಕೇನು ತಂದಿಲ್ಲ, ಸಾರಿ, ಬೇಜಾರು ಮಾಡ್ಕೋಬೇಡ. ಹ್ಞೂ, ಇವಾಗ ನಾವು ದೇವ್ರ ಮನೇಲಿ ಇದ್ದೀವಿ. ಆ್ಯಕ್ಚುಲಿ ಟೆಂಪಲಲ್ಲಿದೆ, ಕಾಣ್ತಿಲ್ಲ, ಅಷ್ಟೊಂದು ಫಾಗ್ ಇದೆ. ಸೂಪರ್ ಇದೆ ಗುರು. ಯಾವುದೋ ವೆಹಿಕಲ್ ಬಂತು, ಇರಿ ಒಂಚೂರು ಬೈಕ್ ಮುಂದೆ ತಳ್ತೀನಿ. ತಳ್ಳು ಶಿವ ತಳ್ಳು ಶಿವ, ಇರೋಪ್ಪ ತಳ್ತೀನಿ, ತಳ್ಳಕ್ಕೂ ಬಿಡಲ್ಲ ಅಂತೀಯಲ್ಲ ಮಗನೇ. ಎಲ್ಲ ಅವಸರಕ್ಕೆ ಊಟಿಟ್ಟಿದ್ದಾರೆ.
ಓಕೆ, ಫುಲ್ಲು ಹಾಸನಿಂದ ಬರುವಾಗ ಮಾತ್ರ ಹೆವಿ ಮಳೆ, ಫುಲ್ಲು ಪ್ಯಾಂಟು, ಚಡ್ಡಿ, ಶೂ, ಸಾಕ್ಸ್ ಎಲ್ಲ ತೊಯ್ದೋಗಿದೆ. ಮೇಲೆ ಫುಲ್ಲು ಒಣಗೋಗಿದೆ. ಎದಕ್ಕಂದರೆ rain ಕವರ್ ಹಾಕ್ಕೊಂಡಿದ್ದೆ. ಮತ್ತು ನಮ್ಮ ಬಾಯ್ಸ್ ಎಲ್ಲ ಅಲ್ಲಿದ್ದಾರೆ, ನೋಡೋಣ. ಅವ್ರೇನು ಮೋಸ್ಟ್ಲಿ ಫೋಟೋ ಮಾಡ್ತಿದ್ದಾರೆ, ಫೋಟೋ ತೆಗಿತಿದ್ದಾರೆ. ಫೋಟೋ ತಗೊಳ್ಳೋಷ್ಟು ಫೋಟೋ ಬರಲ್ಲ ಅನಿಸುತ್ತೆ, ಅದಕ್ಕಂದರೆ ಅಷ್ಟೊಂದು ಫಾಗ್ ಇದೆ ಇಲ್ಲಿ. ಲೈಟಾಗಿ ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು, ಮತ್ತೆ ಚಡ್ಡಿ ಹಸಿ ಆಗುತ್ತೆ, ಅದೇ ತೊಂದರೆ. ಹ್ಞೂ ಸರಿ ಬನ್ನಿ ನೋಡೋಣ, ಅಲ್ಲಿ ಇದ್ದಾರೆ, ನೋಡೋಣ ಏನೇನಿದೆ ಅಂತ ನಮಗೆ ಗೊತ್ತಿಲ್ಲ. ದೇವ್ರ ಮನೆಯಲ್ಲಿ ನಾನು ಶೂ ಹಾಕ್ಕೊಂಡಿದ್ದೀನಿ ಗುರು, ಮತ್ತೆ ತೆಗಿಯೋಕ್ಕಂತೂ ಸಾಧ್ಯನೇ ಇಲ್ಲ. ಮತ್ತೆ ಇವತ್ತು ತೆಗಿಬೇಕು, ತೆಗೆದು ಮತ್ತೆ ಒಳಗಡೆ ಹೋಗ್ಬೇಕು, ಮತ್ತೆ ಹಸಿ ಸಾಕ್ಸ್ನ ಹಾಕ್ಕೊಳ್ಳೋಕ್ಕೆ ಮನಸ್ಸೇ ಬರಲ್ಲ. ಸುಮ್ಮನೆ ಇಲ್ಲೇ ಹೊರಗಡೆ ನಿಂತು ದೇವರು ನಿಮಗೆ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಬಿಟ್ರೆ ಸಾಕು. ದೇವ್ರು ಎಲ್ಲಿದ್ದರೂ ಒಳ್ಳೇದು ಮಾಡ್ತಾನೆ, ಒಳ್ಳೆ ಮನಸ್ಸಿದ್ರೆ ಎಲ್ಲರಿಗೂ ಒಳ್ಳೇದೇ ಮಾಡ್ತಾನೆ ಅಲ್ವಾ? ನಿಜ. ಸರಿ ಬನ್ನಿ ಹೋಗೋಣ. ಬಾ. ಇದೇ ದೇವ್ರ ಮನೆ ಟೆಂಪಲ್ಲು. ನಾನು ಶೂ ಹಾಕಿದ್ದೀನಿ, ಅದಕ್ಕೋಸ್ಕರ ಹೋಗಲ್ಲ. ಇಲ್ಲ ಮೇಲೆ ಹತ್ತೆ ತೋರಿಸ್ತೀನಿ ಒಮ್ಮೆ. ಅಷ್ಟು ಜಾಸ್ತಿ ಒಳ್ಳೆ ಟೆಂಪಲ್ ಅನ್ಸುತ್ತೆ ಗುರು ಇದು. ದೇವರೇ ಒಳ್ಳೇದು ಮಾಡಪ್ಪ, ಒಳಗಡೆ ಬಂದಿಲ್ಲ ಬೈಕೋಬೇಡ. ಫುಲ್ ಚೆನ್ನಾಗಿದೆ. ಅಲ್ಲಿ ನೋಡಿ, ಅಲ್ಲೆಲ್ಲ ಕಲ್ಲು ಕೂಡ ಫುಲ್ ಪಾಚಿ ಆಗಿಬಿಟ್ಟಿದೆ, ಅಷ್ಟೊಂದು ಮಳೆ ಇಲ್ಲಿ. ಅಲ್ಲಿ ನೋಡಿ ಕಲ್ಲು ಮೇಲೆಲ್ಲ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್ ಎಲ್ಲ ಬೆಳೆದಿದೆ. ಸೂಪರ್ ಇದೆ. ದೇವರು ಕೂಡ ಇಂಥ ಚೆನ್ನಾಗಿರೋ ಪ್ಲೇಸೇ ಚಾಯ್ಸ್ ಮಾಡಿದ್ದಾನೆ ಇರೋಕ್ಕೆ. ಪ್ಲೇಸ್ ಮಾತ್ರ ಹೆವಿ ಅಂದರೆ ಹೆವಿ ಸೂಪರ್ ಇದೆ. ದೇವ್ರ ಮನೆ ಅಂತ ಆ್ಯಕ್ಚುಲಿ ನಾನು ಬಂದಿರಲಿಲ್ಲ ಈ ಪ್ಲೇಸಿಗೆ, ಕೇಳಿದ್ದೆ ಬಟ್ ಈ ಥರ ಪ್ಲೇಸ್ ಇದೆ ಅಂತ. ಫಸ್ಟ್ ಟೈಮ್ ಬಂದಿದ್ದು. ಏನು ಸೂಪರ್ ಇದೆ ಗೊತ್ತಾ? ಜಸ್ಟ್ ಇಲ್ಲೊಂದು ತೋರಿಸ್ತೀನಿ ನಿಮಗೆ, ನೋಡಿ ಯಾವ ಥರ ಇದೆ ಜಾಗ ಅಂತ. ಆ್ಯಕ್ಚುಲಿ ಸ್ವಲ್ಪ ಡೇಂಜರಸ್ ಪ್ಲೇಸ್ ಇದು. ನಾನು ಫುಲ್ ಒಳಗಡೆ ಏನು ಹೋಗಲ್ಲ, ಜಸ್ಟ್ ತೋರಿಸ್ತೀನಿ ಅಷ್ಟೇ. ನೋಡಿ ಅದೇ ದೇವ್ರ ಮನೆ, ಹಿಂಗೆ ಒಳಗಡೆ ಹೋಗೋದು. ಇಲ್ಲೊಂದು ಬಾವಿ ಇದೆ ಆಯಿತಾ, ಒಳಗಡೆ ಬಿಡಲ್ಲ, ಲಾಕ್ ಮಾಡಿದ್ದಾರೆ, ಗೊತ್ತಿಲ್ಲ. ನೀರಿದ್ದಾವ ಇರ್ತಾವೆ ಇಷ್ಟೊಂದು, ಇಲ್ಲೇ ಎಷ್ಟು ನೀರಿದೆ ಅಂದರೆ ಅಲ್ಲಿ ನೀರಿದ್ದೇ ಇರುತ್ತೆ. ಇದು ಬಾವಿ ಓಕೆನಾ? ಇಲ್ಲಿ ನೋಡಿ ಸುತ್ತಮುತ್ತ ಫುಲ್ ನೀರು ಸರೌಂಡ್ ಆಗಿದೆ, ಫುಲ್ ನೀರು ಸರೌಂಡಿಂಗ್ ಆಗಿದೆ, ಫುಲ್ ನೀರು ಸರೌಂಡ್ ಆಗಿದೆ. ಫುಲ್ಲು ಹೆವಿ ಆಳ ಇದೆ ಅನಿಸುತ್ತೆ. ಅಲ್ಲಿ ನೀರಿನ ಸೌಂಡ್ ಬರ್ತಿದೆ, ಏನೋ ಎಲ್ಲ ನೀರು ಮೇಲಿಂದ ಹರ್ಕೊಂಡು ಬರ್ತಿದೆ ಅನಿಸುತ್ತೆ. ಜಾಗ ಮಾತ್ರ ಸೂಪರ್.
ಯಾವತ್ತಾದರೂ ನೀವು ಮೂಡಿಗೆರೆ, ಬೆಂಗಳೂರಿಂದ ಮೂಡಿಗೆರೆ ಬರ್ತಿದ್ದೀರಾ ಹಾಸನ ಮೇಲೆ ಅಂತಂದರೆ ಈ ಕಡೆ ಬಂದು ಒಮ್ಮೆ ವಿಸಿಟ್ ಮಾಡಿ, ಚೆನ್ನಾಗಿದೆ ಪ್ಲೇಸು. ನಿಮ್ಮದೇ ಓನ್ ವೆಹಿಕಲ್ಸ್ ಇದ್ದರೆ ತೊಗೊಂಡು ಬನ್ನಿ, ಅದೇ ಬೆಟರ್. ಸುಮ್ಮನೆ ಲೋಕಲ್ ಟ್ರಾನ್ಸ್ಪೋರ್ಟ್ ಎಲ್ಲ ಮತ್ತು ನೀವು ಅಲ್ಲಿಂದ ಜೀಪ್ ಗೀಪ್ ಮಾಡ್ಕೊಂಬರೋಕ್ಕೂ ಅದಕ್ಕೂ ಕಾಸ್ಟ್ ಅಷ್ಟೇ ಆಗುತ್ತೆ. ಸುಮ್ಮನೆ ಅಲ್ಲಿಂದ ಬಂದರೆ ನೀವು ಓನ್ ವೆಹಿಕಲ್ ಮಾಡ್ಕೊಂಬನ್ನಿ, ಎಲ್ಲ ಪ್ಲೇಸ್ ನೋಡ್ಬೋದು ಕರೆಕ್ಟಾಗಿ ನೀಟಾಗಿ. ಅಷ್ಟು ಮಾಡಿ. ಆಗಲೇ ಹೇಳ್ದಲ್ಲ ನಿಮಗೆ ಅದು ಬಾವಿ ಅಂತ. ಆ್ಯಕ್ಚುಲಿ ಇವಾಗ ಮಳೆ ಬಂತಲ್ಲ, ಫುಲ್ ಫಾಗ್ ಕ್ಲಿಯರ್ ಆಯಿತು. ಇವಾಗ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಅದು ನೋಡಿ ಹೇಳ್ದಲ್ಲ ಅದೇ ಬಾವಿ ಅದು, ಸುತ್ತ ನೀರು ಚೆನ್ನಾಗಿದೆ, ಸೂಪರ್ ಆಗಿದೆ. ಹೆವಿ ಅಂದರೆ ಹೆವಿ ಮಳೆ ಇದೆ ಇಲ್ಲಿ, ವರ್ಕು ಆಗ್ತಿಲ್ಲ ಇದು. ಅದು ನೀರು ಬಿದ್ದುಬಿಟ್ಟಿದ್ದಾರೆ ಅದ್ರ ಮೇಲೆ, ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ. ಹಾಂ, ಅದ್ರಲ್ಲಿ ಬೇರೆ ಚಾರ್ಜ್ ಇಲ್ಲ, ಏನೋ ಜುಗಾಡ್ ಮಾಡ್ಕೊಂಡೆಲ್ಲ ವಿಡಿಯೋ ಮಾಡ್ತಿದ್ದೀನಿ ಅಂತ ಇಷ್ಟೊಂದು ಜುಗಾಡ್ ಮಾಡಿದ್ದೀನಿ. ಒಂದು ಲೈಕ್ ಆದರೂ ಕೊಡಲ್ವಾ? ಲೈಕ್ ಆದರೂ ಕೊಡಿ. ಹ್ಞೂ, ಟೆಂಪಲ್ಲು ಫುಲ್ ಕ್ಲಿಯರ್ ಆಯ್ತು ಇವಾಗ, ಇದೆಲ್ಲ ಹೋಗಿ ಕಾಣ್ತಿದೆ ಅನ್ಸುತ್ತೆ ನಮ್ಮ ಟೆಂಪಲ್. ಓ, ಇದು ಮೋಸ್ಟ್ಲಿ ಕಾಡು ಕೋಳಿ ಅನ್ಸುತ್ತೆ ಇದು. ನಿಮಗೆ ಇವಾಗ ಒಂದು ಜಸ್ಟ್ ಟ್ರಯಲ್ಸ್ ನೋಡಿದೆ, ಹೋಗೋಣ ಅಂತ ಅಂದೆ. ನಮ್ಮ ಬಾಯ್ಸ್ ಆಲ್ರೆಡಿ ಹೊರಟ್ಬಿಟ್ರು. ಬನ್ನಿ ನಾವು ಓಡೋಣ. ಪಂಚರ್ ಆಗಿಲ್ಲ ಅಂದರೆ ಸಾಕು.
ಹತ್ತ ಹತ್ತಿಸ್ಬೋದು, ಅಲ್ಲೋದಿ ಬಿದ್ದುಬಿಡ್ತದೆ ಅನ್ಸಿ ಆಗಲ್ಲಲ್ಲ.
ಇಲ್ಲ, ಒಬ್ರು ಸಪೋರ್ಟ್ ಕೊಡ್ಬೇಕು ಹಿಂದೆಗಡೆ.
ಮತ್ತೆ ವಾಪಸ್ ಬರುವಾಗ ಸುಯಿ ಅಂತ ಹೋಗು
ಹ್ಮ್ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊ ಬರೋದು ತಪ್ಪಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊ ಬರೋದು ತಪ್ಪಲ್ಲ. ಹಾ, ಹತ್ತಿಸಿದ್ರ ಹತ್ತು ಸಾವಿರ ಕೊಡ್ತೀಯಾ? ಸಾವಿರ
ನಾನ್ ನೋಡೋ ಒಂದ್ಸತಿ ಕೊಡ ಕೊಡಲ್ಲ ನಾನು ನಿಂಗೆ.
ಆಯ್ತು, ಈಗ ಹತ್ತಿಸ್ಲಾ?
ಬ್ರೋ. ಅದು ಮೇಲೆ ಹತ್ಬೋದು ಬ್ರೋ, ಮೇಲೆ
ಅಲ್ಲ ಇವಾಗ
ನನ್ ನನ್ ಗಿಫ್ಟ್ ಹೆಂಗೈತೆ?
ಹತ್ತಿಸ್ಬೋದು. ಬಟ್ ಸ್ವಲ್ಪ ಜಸ್ಟ್ ಸ್ವಲ್ಪ ಸ್ಲಿಪ್ ಆದರೂ ಸೀದಾ ಕೆಳಗಡೆನ. ಇಲ್ಲ, ಹೆವಿ ಕಷ್ಟ ಐತೆ ಗುರು. ಯಾ ಹತ್ತಣ ಇದು ಹತ್ತಿದ್ರೆ ಸೇಮ್ I G I, ಒಂದು I G I game ಇತ್ತು, ನಾನು ನಮ್ಮ ತಮ್ಮ ಆಡ್ತಿದ್ವಿ, ಸೇಮ್ ಅದೇ ಥರ ಇದೆ ಬ್ರೋ. ಇದೇನು ಬ್ರೋ ಫುಲ್ ಶೇಕ್ ಆಗ್ತಿದೆ? ಹಾಂ ಈ ಅಪ್ಪ ಬ್ರೋ, ಇದು ಬೇಡ ಬ್ರೋ, ಫುಲ್ ಶೇಕ್ ಆಗ್ತಿದೆ. ನೋಡು ಬ್ರೋ, ಅದು ಏನು ಸೈಕಿದೆ ಮೇಲೆ. ಹಂಗೆ ಬಂದಿದ್ದು ನಾವು ಇವಾಗ ಅಲ್ಲಿಂದ. ಫುಲ್ಲು ಶೇಕ್ ಶೇಕ್ it Pushpavati ಆಗ್ತಿದೆ. ಇದು ಬೆಟರ್. ಹಾಂ ಹತ್ತಿದೆ ಇವಾಗ. ಇಳಿಬೇಕು.